ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಈಗ ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ದಿನಾಂಕ 26 ಜನವರಿ 2025ರಿಂದ ದಿನಾಂಕ 1 ಫೆಬ್ರವರಿ 2025ರವರೆಗೂ ಈ 7 ದಿನಗಳ ಕಾಲ ಯಾವ ರೀತಿ ಇದೆ ವೃಷಭ ರಾಶಿಯವರಿಗೆ ಅಂತ ನೋಡಿದ್ರೆ ನೋಡಿ, 26ನೇ ತಾರೀಕು ಭಾನುವಾರ ಬಹುಳ ದ್ವಾದಶಿ ತಿಥಿ ರಾತ್ರಿ 7:01ವರೆಗೂ ಇರುತ್ತೆ. ಮೂಲ ನಕ್ಷತ್ರ ಇವತ್ತು ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ಏನಪ್ಪ ಅಂತಂದರೆ ನೋಡಿ, ವಿಶೇಷವಾಗಿ ಪೂರ್ವ ಪುಣ್ಯಸ್ಥಾನದ ಬಲ ಯೋಗ ಇದೆ. ನೋಡಿ, ನಿಮ್ಮ ವೈಯಕ್ತಿಕವಾಗಿ ಒಂದು ದೃಢ ನಿರ್ಧಾರಗಳು, ಪುಣ್ಯ ಕಾರ್ಯಗಳು, ನಿಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಕರ್ಮಗಳೆಲ್ಲವೂ ಕೂಡ ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ಸದುದ್ದೇಶ, ಸದುಪಯೋಗ, ಒಂದು ಪುಣ್ಯ ಕಾರ್ಯ, ಒಂದು ದೇವತಾ ಕಾರ್ಯ, ದೇವತಾ ದರ್ಶನ ಮಾಡುವಂತಹದ್ದು, ಒಂದು ದಾನ ಧರ್ಮಗಳು ಮಾಡುವಂತಹ ಒಂದು ಅವಕಾಶಗಳು ನಿಮ್ಮ ವೈಯಕ್ತಿಕವಾಗಿ ಇವತ್ತು ಸದವಕಾಶಗಳು ಬರುತ್ತೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸುಖದಾಯಕವಾದಂಥ ಫಲ ಮತ್ತು ಯಾರು ಗರ್ಭಿಣಿ ಸ್ತ್ರೀಯರಿದ್ದಾರೆ ಅಂತಹವ್ರಿಗೂ ಸುಖದಾಯಕವಾದಂಥ ಫಲ ಇವತ್ತು ನೋಡ್ತೀರಾ. ಇನ್ನು 27ನೇ ತಾರೀಕು ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ 7:23ವರೆಗೂ ಇರುತ್ತೆ. ಇವತ್ತು ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ವಿಶೇಷವಾಗಿ ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ವಿಶೇಷವಾಗಿ ನೆರವೇರ್ತಾ ಇರ್ತಕ್ಕಂತಹದ್ದು, ಮತ್ತು ಮಾಸ ಶಿವರಾತ್ರಿಯನ್ನು ಆಚರಿಸುವಂತಹ ಪದ್ಧತಿ. ಮತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ಇವತ್ತಿನ ದಿನ ನಿಮ್ಮ ವೈಯಕ್ತಿಕವಾಗಿ ನಿರ್ಣಯಗಳಿಗೆ ಪ್ರಕಾರ ಆದಾಯಗಳು ರೂಢಿಸ್ಕೊಳ್ಳುವಂತಹದ್ದು. ಯಾವ ರೀತಿಯ ಆದಾಯಗಳು? ಸ್ನೇಹಿತರಿಂದ, ಮಿತ್ರರಿಂದ, ಸಹಚರರಿಂದ, ಬೇಕಾದವರ ಕಡೆಯಿಂದ ಬರುವಂತಹ ಆದಾಯಗಳಾಗಿರುತ್ತೆ. ಮತ್ತು ನಿಮ್ಮ ವೈಯಕ್ತಿಕವಾಗಿ ದೃಢ ನಿರ್ಧಾರಗಳು ಏನು ನೀವು ಮನೋಸಂಕಲ್ಪದಿಂದ ಇವತ್ತು ಮಾಡಬೇಕು ಅಂತ ಅಂದ್ಕೊತೀರಾ, ಅವೆಲ್ಲವೂ ಕೂಡ ಸಕ್ಸಸ್ ಕೊಡುತ್ತೆ, ಅವೆಲ್ಲವೂ ಕೂಡ ರಿಸಲ್ಟ್ ಕೊಡುತ್ತೆ, ಅವೆಲ್ಲವೂ ಕೂಡ ಸುಖದಾಯಕವಾದ ಫಲ ಕೊಡುತ್ತೆ, ಆದಾಯಪ್ರದವಾದ ಅನುಕೂಲಗಳು ಕೂಡ ಇವತ್ತು ನೋಡ್ತೀರಾ. ತುಂಬ ಚೆನ್ನಾಗಿದೆ ಇವತ್ತು, ಯಾವುದೇ ವೈಪರೀತ್ಯಗಳಿಲ್ಲ ವೃಷಭ ರಾಶಿಯವರಿಗೆ. 28 ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ 7:16ವರೆಗೂ ಇದೆ. ಉತ್ತರಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತಿನ ದಿನ ಸುತ್ತೂರು ಮಠದಲ್ಲಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ಮಾಡುವಂತಹದ್ದಿದೆ ಸುತ್ತೂರು ಮಠದಲ್ಲಿ. ಸೊ ಇವತ್ತಿನ ದಿನದ ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಇವತ್ತು ವಿಶೇಷವಾಗಿ ಭಾಗ್ಯೋದಯ ದಿನ ಅಂತೇಳಿ ಹೇಳ್ಬೋದು. ಏನಪ್ಪ ಅಂತಂದರೆ ನಿಮ್ಮ ಸ್ವಸ್ಥಾನ, ಮನೆ ಕಡೆಯಿಂದ ಅಥವಾ ತಂದೆ ತಾಯಿ ಕಡೆಯಿಂದ ನಿಮ್ಮ ವೈಯಕ್ತಿಕವಾಗಿ ನಿನ್ನ ಕಡೆ ಇಟ್ಕೋಪ, ನಿನಗಾಗಲಿ, ನಿನಗೆ ಬೇಕು, ಇಲ್ಲ ನಿನಗೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕೈ ತೋರಿಸಿ ಕೊಡುವಂತಹ ಭಾಗ್ಯಗಳು, ನಿಮ್ಮನ್ನೇ ಹುಡ್ಕೊಂಡು ಬರುವಂತಹ ಭಾಗ್ಯಗಳು, ನಿಮ್ಮ ಸ್ವಸ್ಥಾನದಿಂದ ಬರುವಂತಹ ಆದಾಯಗಳ ಭಾಗ್ಯ ಇವತ್ತು ಸುಖಪ್ರದವಾಗಿದೆ, ಉತ್ತಮವಾಗಿದೆ. ಇವತ್ತು ತುಂಬ ಶ್ರೇಷ್ಠವಾದ ಅನುಕೂಲ ಇವತ್ತು ಕೂಡ ಪಡಿತೀರಾ, ತುಂಬ ಚೆನ್ನಾಗಿದೆ.
29 ಬುಧವಾರ ಅಮಾವಾಸ್ಯೆ ಸಾಯಂಕಾಲ 6:38 ಇರುತ್ತೆ. ಇವತ್ತು ದಿನಪೂರ್ತಿ ಶ್ರವಣ ನಕ್ಷತ್ರ ಇರುವಂತಹದ್ದು. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ವೃತ್ತಿಕಾರಕರಿಗೆ, ಯಾರೆಲ್ಲ ಶ್ರಮಿಕರಿದ್ದೀರಾ, ಶ್ರಮಿಸ್ತಾ ಇದ್ದೀರಾ, ಅಂತಹ ಶ್ರಮಿಕ ಕಾರ್ಮಿಕರಿಗೆ, ದುಡಿತಾ ಇರ್ತಕ್ಕಂತಹ ದುಡಿಮೆ ಮಾಡುವಂತಹವರಿಗೆ, ಕಷ್ಟ ಜೀವಿಗಳಿಗೆ, ಇಂತಹವರೆಲ್ಲರಿಗೂ ಕೂಡ ಪ್ರಯತ್ನ ಭಾಗ್ಯ ಲಭಿಸುತ್ತೆ. ನೋಡಿ, ನೀವು ಶ್ರಮ ಪಟ್ಟರೆ ಫಲ ಉಂಟು. ಹಾಗೆ ಯಾರು ಸೋಮಾರಿಗಳಾಗಿರ್ತಾರೆ, ಲೇಜಿ ಆಗಿರ್ತಾರೆ, ಸಮಯನ ಕಳ್ಕೊತಾ ಇರ್ತಾರೆ, ಸಮಯದ ಬಗ್ಗೆ ವ್ಯಾಲ್ಯೂವೇ ಗೊತ್ತಿರಲ್ಲ. ಯಾಕೆಂತಂದರೆ ಜೀವನ ತುಂಬ ಮುಖ್ಯವಾಗಿರ್ತಕ್ಕಂತಹದ್ದು. ಯಾಕೆಂತಂದರೆ ಪ್ರತಿಯೊಂದು ದಿನ, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ನಿಮಿಷ ಕೂಡ ತುಂಬ ಅಮೂಲ್ಯವಾಗಿರ್ತಕ್ಕಂತಹದ್ದು. ಯಾಕೆಂತಂದರೆ ಆ ಸಮಯಕ್ಕೆ ನಾವೇ ದುಡ್ಡು ಕೊಡಬೇಕು, ಅಂತಹ ವ್ಯಾಲ್ಯೂ ಆಗಿರುತ್ತೆ. ಯಾಕೆಂತಂದರೆ ಈ ಜೀವನ, ಈ ಒಂದು ವಯಸ್ಸು, ಆಯುಷ್ಯು ಮುಗಿದ ನಂತರ ಇನ್ನು ಪುನರ್ಜನ್ಮದಲ್ಲಿ ಮುಕ್ತಿ ಮಾರ್ಗಗಳು ಏನಿರುತ್ತೋ ಯಾರಿಗೂ ಗೊತ್ತಿಲ್ಲ. ಆದರೆ ಭಗವಂತ ಕೊಟ್ಟಿರುವಂಥ ಈ ಜನ್ಮನ ಉಪಯೋಗಿಸ್ಕೊಳ್ಳಬೇಕು ಅಂತಂದರೆ ಕರ್ಮರೀತ್ಯೇನ ನಿಮ್ಮ ಪ್ರಯತ್ನ ಫಲಭಾಗ್ಯಗಳನ್ನು ಪಡೆಯುವಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ತುಂಬ ಚೆನ್ನಾಗಿದೆ. ಇನ್ನು 30ನೇ ತಾರೀಕು ಗುರುವಾರ ಶುಕ್ಲ ಪಾಡ್ಯಮಿ ತಿಥಿ ಸಾಯಂಕಾಲ 5:33 ಇರುತ್ತೆ. ಇವತ್ತು ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ತೇರು ಮಲ್ಲೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ನೆರವೇರುವಂತಹದ್ದಿದೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ನೋಡಿ, ದಂಪತಿಗಳಿಗೆ ಖರ್ಚುಗಳು ಮಾಡೋದ್ರಿಂದ ಧನಪ್ರಾಪ್ತಿ ಯೋಗ. ನೋಡಿ, ಯಾವುದೋ ಒಂದು ವಸ್ತುಗಳನ್ನ ಮಾರಾಟ ಮಾಡ್ತೀರಾ, ಅದನ್ನು ಬಿಟ್ಕೊಡ್ತೀರಾ, ಇದು ಬೇಡ ಅಂತ ಹೇಳ್ಬಿಟ್ಟು ದುಡ್ಡು ಕಾಸು ಬರುವಂತಹ ರೀತಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತೀರಾ. ಅದರಲ್ಲಿ ಶ್ರಮದಾಯಕವಾದ ಪ್ರತಿಫಲಗಳು, ಆದಾಯಪ್ರದ ಅನುಕೂಲಗಳು, ದುಡ್ಡು ಬರುವಂತಹ ಮಾರ್ಗಗಳಿದೆ. ಸ್ವಲ್ಪ ಖರ್ಚುಗಳು ಮಾಡುವಂತಹ ಸಮಯ ಇರೋದರಿಂದ ಸ್ವಲ್ಪ ಬಹುಮುಖ್ಯವಾಗಿ ಕುಜ ಮತ್ತು ಶನಿಯ ಬಲ ಎರಡು ಗ್ರಹಗಳ ಒಂದು ಇಲ್ಲಿ ಸ್ವಲ್ಪ ಮಾರಕ ಗ್ರಹಗಳಿದೆ. ಹಾಗಾಗಿ ಇವತ್ತಿನ ದಿನ 30ನೇ ತಾರೀಕು ಗುರುವಾರ ಸ್ವಲ್ಪ ಕುಜಗ್ರಹ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ ಮತ್ತು ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿ ಶುಭವಾದ ಫಲನ ಇವತ್ತು ಪಡೀತೀರಾ. ಇನ್ನು ಇವತ್ತು 31ನೇ ತಾರೀಕು ಶುಕ್ರವಾರ ಶುಕ್ಲ ದ್ವಿತೀಯ ಹಗಲು 4:05 ಇರುತ್ತೆ. ಇನ್ನು ಶತಭಿಷ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ನೀವು ಏನು ಕೆಲಸ ಕಾರ್ಯ ವೃತ್ತಿ ನಿರ್ವಹಿಸ್ತಾ ಇದ್ದೀರಾ ಅದರಲ್ಲಿ ಆದಾಯಗಳು ಬರುತ್ತೆ. ಯಾವ ರೀತಿ ಬರುತ್ತಪ್ಪ ಅಂತಂದರೆ ರಿವರ್ಸ್ ಆಗಿ ಬರುತ್ತೆ. ಯಾರಿಗೋ ಬರಬೇಕಾಗಿರ್ತಕ್ಕಂಥ ಬೆನಿಫಿಟ್ಸ್ ನಿಮಗೆ ಬರುವಂತಹದ್ದು, ನೀವು ಊಹೆನೇ ಮಾಡಿರಲ್ಲ, ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅಂತಹ ಒಂದು ವಿಷಯಗಳಿಂದ ಏನೋ ಒಂದು ರೀತಿಯ ಲಾಭದಾಯಕವಾದ ಪ್ರತಿಫಲಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಊಹೆಗೆ ಮೀರಿ ಬರುವಂತಹ ಲಾಭಗಳು. ಹಾಗಾಗಿ ಇವತ್ತಿನ ದಿನ ರಾಹು ಮತ್ತು ಶನಿ ಗ್ರಹಗಳ ಪ್ರಭಾವ ಇದೆ. ಹಾಗಾಗಿ ರಾಹುಗ್ರಹಕ್ಕೆ ದುರ್ಗಾದೇವಿ ಶಕ್ತಿ ಮಾತೆಯನ್ನು ದರ್ಶನ ಮಾಡಿ ಶುಭದಾಯಕವಾದ ಫಲ ಪಡೀತೀರಾ ವಿಶೇಷವಾಗಿ. ಇನ್ನು ದಿನಾಂಕ 1 ಶನಿವಾರ ಫೆಬ್ರವರಿ ತಿಂಗಳು ಶನಿವಾರ 1ನೇ ತಾರೀಕು. ಇವತ್ತು ಶುಕ್ಲ ತೃತೀಯ ಹಗಲು 2 ಗಂಟೆ 18 ನಿಮಿಷವರೆಗೆ ಇರುತ್ತೆ. ಇವತ್ತಿನ ದಿನ ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ವಿಶೇಷವಾಗಿ ಮೌನಗೌರಿ ವ್ರತವನ್ನು ಬಹಳಷ್ಟು ಸ್ತ್ರೀಯರು ಮಾಡುವಂತಹ ದಿನ ಆಗಿರುತ್ತೆ. ನೋಡಿ, ಇವತ್ತು ಶನಿವಾರ ಮೌನಗೌರಿ ವ್ರತ ವಿಶೇಷವಾಗಿ ಬಲ ಕೊಡುತ್ತೆ, ಗೌರಿ ದೇವಿಯ ಅನುಗ್ರಹ ಸಿಗತ್ತೆ ಮಾಡುವಂತಹ ಅವರಿಗೆ. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಸ್ವಲ್ಪ ಕೆಲಸ ಕಾರ್ಯಗಳಿಂದ ಆದಾಯಗಳ ವಿಚಾರವಾಗಿ ಕಷ್ಟಪಟ್ಟು ಬರುವಂತಹದ್ದು ವೈಯಕ್ತಿಕವಾದಂತಹ ನಿರ್ಣಯಗಳಿಗೋಸ್ಕರ. ನೋಡಿ, ನಿಮ್ಮ ನಿರ್ಣಯಗಳೇನಿದೆ, ನಿಮ್ಮ ವೈಯಕ್ತಿಕವಾದ ದೃಢತೆ ಏನಿದೆ, ಇಂಥ ಕೆಲಸ ಮಾಡಬೇಕು ಅನ್ನುವಂಥ ಸ್ವಲ್ಪ ಕಷ್ಟ ಸಾಧ್ಯತೆಯಿಂದ ಆದಾಯಗಳನ್ನು ಗಳಿಸುವಂತಹದ್ದು, ಅವು ನಿಮ್ಮ ಹತ್ರ ಬಂದು ಸೇರುವಂತಹ ಒಂದು ಪ್ರತಿಫಲದಾಯಕ ಅನುಕೂಲತೆಗಳು ಇವತ್ತು ಸ್ವಲ್ಪ ನೋಡ್ತೀರಾ. ಆ ರೀತಿಯ ಒಂದು ನಕ್ಷತ್ರ ಗ್ರಹಗಳ ಬಲ ಇವತ್ತು ನಿಮ್ಗೆ ಸೇರುತ್ತೆ. ಹಾಗಾಗಿ ಬಹಳಷ್ಟು ಒಂದು 2 ದಿನಗಳ ಕಾಲ ವೈಪರೀತ್ಯ ಇದೆ. 30ನೇ ತಾರೀಕು ಗುರುವಾರ ಮತ್ತು ಶನಿವಾರ ಫೆಬ್ರವರಿ 1ನೇ ತಾರೀಕು, ಈ 2 ದಿನಗಳು ಬಿಟ್ಟರೆ ಬೇರೆಲ್ಲ 5 ದಿನಗಳ ಕಾಲ ಶುಭದಾಯಕವಾದ ಫಲ ಇದೆ. ಹಾಗೆ ವೃಷಭ ರಾಶಿಯವ್ರಿಗೆ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಇಷ್ಟ ದೇವರ ಅನುಗ್ರಹ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.